ಎಲ್ಲರಿಗೂ ಹಾಯ್, ಹೆಲೋ, ನಮಸ್ಕಾರ. ಎಲ್ಲರಿಗೂ ಸಚೇತನ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನನ್ನ ಹೆಸರು ಅದಿತಿ, ಇವರು ನನ್ನ ಸ್ನೇಹಿತರು. ಇಂದು ನಮ್ಮ ಆರನೇ ತರಗತಿಯ ಸಚೇತನ ಕಾರ್ಯಕ್ರಮಕ್ಕೆ ಬಂದಿರುವ ವಿಷಯ ವಿಮಾನದ ಮಹತ್ವ. ಬನ್ನಿ, ನಮ್ಮ ಸ್ನೇಹಿತರನ್ನು ಮಾತನಾಡಿಸೋಣ. ವಿವೇಕ್, ಏನಿದು?
ಇದು ವಿಮಾನ ಇದು ವಿಮಾನ ಮಾದರಿ.
ಶಿವು, ಏ ಯಾರಿವರು?
ಇವರು ವಿಮಾನವನ್ನು ಕಂಡುಹಿಡಿದವರು ವಿಜ್ಞಾನಿಗಳು. ಇವರ ಹೆಸರು ರೈಟ್ ಸಹೋದರರು.
ಬನ್ನಿ, ಈಗ ವಿಮಾನದ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ.
ವಿಮಾನ ಮತ್ತು ವಿಮಾನ ಮತ್ತು ಇಂಗ್ಲಿಷ್ನ ಏರೋಪ್ಲೇನ್ ಎಂಬುದು ಗಾಳಿಯಲ್ಲಿ ತೇಲುವ ಒಂದು ಸಂಚಾರಿ ಮಾಧ್ಯಮ. ವಿಮಾನವನ್ನು ಗಾಳಿಯಲ್ಲಿ ಹಾರಾಡಲು ಸೂಕ್ತವಾದ ರೀತಿಯಲ್ಲಿ ನಿರ್ಮಿಸಲಾಗಿರುತ್ತದೆ. ಉದ್ದವಾದ ದೇಹ ಮತ್ತು ಪಕ್ಕದಲ್ಲಿ ಎರಡು ರೆಕ್ಕೆಗಳನ್ನು ಹೊಂದಿದ್ದು ಪಕ್ಷಿಯನ್ನು ಹೋಲುತ್ತದೆ. ಇದು ಮುಖ್ಯವಾಗಿ ಎಂಜಿನ್ ಮತ್ತು ಪ್ರೊಪೆಲ್ಲರ್ಗಳನ್ನು ಹೊಂದಿದ್ದು ಬಿಸಿ ಗಾಳಿಯ ಬಿಸಿ ಗಾಳಿಯ ಒತ್ತಡ ಒತ್ತಡದಿಂದ ಆಕಾಶಕ್ಕೆ ಹಾರುವಲ್ಲಿ ಸಫಲವಾಗುತ್ತದೆ ಸಫಲವಾಗುತ್ತದೆ. Thank you.
ಬನ್ನಿ, ಈಗ ವಿಮಾನದ ವಿಧಗಳನ್ನು ತಿಳಿದುಕೊಳ್ಳೋಣ.
ವಿಮಾನವು ಲಿಫ್ಟನ್ನು ಉತ್ಪಾದಿಸುವ ರೆಕ್ಕೆಗಳು ಮತ್ತು ಎಂಜಿನ್ಗಳನ್ನು ಹೊಂದಿರುವ ಒಂದು ರೀತಿಯ ವಿಮಾನವಾಗಿದೆ. ವಿಮಾನದಲ್ಲಿ ಮೂರು ಮುಖ್ಯ ವಿಭಾಗಗಳಿವೆ. ಅವುಗಳೆಂದರೆ ಸಾಮಾನ್ಯ ವಾಯುಯಾನ, ವಾಣಿಜ್ಯ ವಾಯುಯಾನ ಹಾಗೂ ಮಿಲಿಟರಿ ವಾಯುಯಾನ. ವಿಮಾನದ ಪ್ರಮುಖ ಅಂಶಗಳಲ್ಲಿ ವಿಮಾನದ ದೇಹ, ರೆಕ್ಕೆಗಳು, ಎಂಪೆನೇಜ್ ಅಥವಾ ಬಾಲ, ವಿದ್ಯುತ್ ಸ್ಥಾವರ, ಲ್ಯಾಂಡಿಂಗ್ ಗೇರ್ ಸೇರಿವೆ.
ರೈಟ್ ಸಹೋದರರು ಇವರು ವಿಮಾನದ ಅನ್ವೇಷಣೆಗೆ ಕಾರಣಕರ್ತರು. ಹದಿನೇಳು ಡಿಸೆಂಬರ್ ಹತ್ತೊಂಬತ್ತು ನೂರ ಮೂರರಂದು ರೈಟ್ ಸಹೋದರರು ತಮ್ಮ ಮೊದಲ ವಿಮಾನ ಹಾರಾಟಕ್ಕೆ ಪ್ರಯತ್ನಿಸಿದರು. ಈ ಹಾರಾಟವನ್ನು ಅಂತಾರಾಷ್ಟ್ರೀಯ ವಿಮಾನ ಸಂಸ್ಥೆಯು ಎಫ್ ಎ ಐ ಎಂದರೆ ಫೆಡರೇಷನ್ ಏರೋನಾಟಿಕ್ ಆಫ್ ಇಂಟರ್ನ್ಯಾಷನಲ್ ಗಮನಿಸಿತು. ಅಲ್ಲದೆ ಮೊದಲ ಹಾರಾಟ ಮೊದಲ ಸಮರ್ಪಕ ಹಾರಾಟವೆಂದು ಬಿರುದನ್ನು ಪಡೆಯಿತು.
ಗ್ಲೈಡರಿನ ನಿರ್ಮಾಣದಲ್ಲಿ ಯಶಸ್ವಿಯಾದ ರೈಟ್ ಸಹೋದರರು ಈ ವಿಮಾನದ ನಿರ್ಮಾಣದ ಬಗೆಗೆ ಯೋಚಿಸಲು ಪ್ರಾರಂಭಿಸಿದರು ಪ್ರಾರಂಭಿಸಿದರು. ಪಟ್ಟು ಹಿಡಿದ ಪಟ್ಟು ಹಿಡಿದ ಕೆಲಸವನ್ನು ಪ್ರಾರಂಭಿಸೇ ಬಿಟ್ಟು ಅವರು ಹತ್ತೊಂಬತ್ತು ನೂರ ಮೂರರಲ್ಲಿ ಮೊದಲಿಗೆ ಹಾರುವ ಯಂತ್ರವನ್ನು ಮತ್ತು ಅದಕ್ಕೊಂದು ಪೆಟ್ರೋಲ್ ಅಶ್ವಶಕ್ತಿಯ ಈ ವಿಮಾನವು ಮುನ್ನೂರ ನಲವತ್ತೊಂದು ಕಿಲೋಗ್ರಾಂ ತೂಕ ಹೊಂದಿತ್ತು.
ಬನ್ನಿ, ಈಗ ವಿಮಾನದ ಮಹತ್ವವನ್ನು ತಿಳಿದುಕೊಳ್ಳೋಣ.
ವಿಮಾನ ಸಾರಿಗೆಯು ದುಬಾರಿ ಹೆಚ್ಚವಾಗಿದೆ. ಇದರ ಮೂಲಕ ದೂರದ ಪ್ರದೇಶಗಳಿಗೆ ಸರಕು ಮತ್ತು ಪ್ರಯಾಣಿಕರನ್ನು ಕಡಿಮೆ ಸಮಯದಲ್ಲಿ ತಲುಪಿಸಲು ಸಹಾಯಕವಾಗಿದೆ. ಪ್ರಾಕೃತಿಕ
ವಿಕೋಪ.
ಪ್ರಾಕೃತಿಕ ವಿಕೋಪ ಸಂದರ್ಭದಲ್ಲಿ ವಿಮಾನವು ತುಂಬ ಅಗತ್ಯವಿದೆ. ವಿಮಾನವು ಆರಾಮದಾಯಕವಾಗಿರುತ್ತದೆ.
ಸಚೇತನ ಕಾರ್ಯಕ್ರಮದಲ್ಲಿ ವಿಮಾನದ ಬಗ್ಗೆ ತಿಳಿದುಕೊ ತಿಳಿಸಿಕೊಟ್ಟಂತ ನಮ್ಮ ಎಲ್ಲ ಸ್ನೇಹಿತರಿಗೆ ತುಂಬ ಹೃದಯದಿಂದ ಧನ್ಯವಾದಗಳು.